ಸಲ್ಲಿಸಿದಂಥ ಎಲ್ಲ ಯಕ್ಷಗಾನ ಕಲಾವಿದರು ಹಾಗೂ ಅಮ್ಮನ ಶಿಷ್ಯವೃಂದಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗಾನ ನಮನ ಕಾರ್ಯಕ್ರಮವು ಆಮೇಲೆ ಮುಂದುವರಿಲಿಕ್ಕಿದೆ. ಈಗ ಮೊದಲಿಗೆ ನಾವು ನುಡಿ ನಮನ ಕಾರ್ಯಕ್ರಮವನ್ನು ಮಾಡಿದ್ದೆವು. ಈಗ ನಮ್ಮ ಪ್ರದೀಪ್ ಕುಮಾರ್ ಕಲ್ಕೂರ ಹಾಗೂ ಪೇಜಾವರದವರು ಬಂದಿದ್ದಾರೆ. ಅಮ್ಮನ ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಸಲ್ಲಿಸಿ ಆ ಬಳಿಕ ನುಡಿ ನಮನವನ್ನು ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮೊದಲಿಗೆ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ತಮ್ಮ ಎರಡು ನುಡಿ ನಮನವನ್ನು ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ಓಂ ಶ್ರೀ ಮಂಜುನಾಥ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಶ್ರೀ ಗುರುಭ್ಯೋ ನಮಃ. ಒಂದು ಕಡೆಯಲ್ಲಿ ಇಡೀ ವಿಶ್ವವನ್ನೇ ಜೋಡಿಸುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದರೆ, ತಳಮಟ್ಟದಲ್ಲಿ ಭಾರತೀಯ ಗುರುಕುಲ ಪದ್ಧತಿಯ ಒಂದು ಮಹಾನ್ ಚೇತನ ದಂಪತಿ ಸಮೇತರಾಗಿ ಬದುಕನ್ನು ಕಟ್ಟಿಕೊಂಡಂಥ ದೇವರ ಸಾನ್ನಿಧ್ಯದಲ್ಲಿ ಈ ಪ್ರದೇಶ ನಾವೆಲ್ಲ ವಸಿಷ್ಠಾಶ್ರಮ ಹಾಗೆ ಬೇರೆ ಬೇರೆಯ ಋಷಿಗಳ ಆಶ್ರಮದ ಪರಂಪರೆಯನ್ನು ನಾವು ಕೇಳಿದ್ದೇವೆ. ಪ್ರಭು ಶ್ರೀ ರಾಮಚಂದ್ರನು ದಶರಥ ಮಹಾರಾಜ ಋಷಿ ಆಶ್ರಮದಲ್ಲೇ ವಿದ್ಯೆಯನ್ನು ಕೊಡುವ ಬಗ್ಗೆ ಕಳಿಸಿದಂತಹ ವ್ಯವಸ್ಥೆಗಳು ಇದೆಲ್ಲ ಯಕ್ಷಗಾನದವರಿಗೆ ನಾವು ಇದನ್ನೇನು ಹೇಳ್ಕೊಳ್ಬೇಕಾಗಿಲ್ಲ. ಆದರೆ ಭಾರತೀಯ ಪರಂಪರೆ, ಸನಾತನ ಸಂಸ್ಕೃತಿ, ಅದು ಪುರಾಣ ಇರ್ಬೋದು, ರಾಮಾಯಣ ಇರ್ಬೋದು, ಭಾಗವತ ಇರ್ಬೋದು, ಮಹಾಭಾರತ ಇರ್ಬೋದು, ಇಲ್ಲ ಭಾಗವತರು ಪ್ರಸ್ತುತ ಸನ್ನಿವೇಶಗಳ, ರಾಜ ಮಹಾರಾಜಗಳ ಚಿಂತನೆಗಳನ್ನು, ದೇವರು ದೈವಗಳ ಚಿಂತನೆಗಳನ್ನು ಪ್ರಸಂಗದ ರೂಪದಲ್ಲಿ ಕೊಟ್ಟಿದ್ದಂಥ, ಪ್ರಸ್ತುತ ಮಾಡಿದಂಥ ನಮ್ಮ ಚೌಕಟ್ಟಿನ ಒಳಗೆ ಅನೇಕ ವಿಚಾರಧಾರೆಗಳಿರ್ಬೋದು, ಸಾಹಿತ್ಯ, ಅದ್ಭುತವಾದ ಸಾಹಿತ್ಯ, ಈ ಎಲ್ಲ ಚಿಂತನೆಗಳನ್ನು ಭಾರತೀಯ ಅನೇಕ ಪರಂಪರಾಗತ ಮೂಲ ಸಂಸ್ಕೃತಿಯ ನೆಲೆಯಲ್ಲಿ ಕಟ್ಟಿಕೊಂಡಂತಹ ಸಾಂಸ್ಕೃತಿಕದ ಸಂಪನ್ನತೆಯ ಲೋಕದ ವಿಶಿಷ್ಟ ವ್ಯವಸ್ಥೆ ಯಕ್ಷಗಾನದ ಭಾಗವತಿಕ ಸ್ವರೂಪದಲ್ಲಿ ಅವರು ನಮಗೆ ಉಣಬಡಿಸಿದ್ದಾರೆ. ಈ ಪರಂಪರೆಯ ಹಿಂದಿನಿಂದಲೂ ಬಂದದ್ದು, ಈ ಪರಂಪರೆಗಳು ಬೆಳೀತಾ ಇದ್ದದ್ದು ಕಲಾವಿದರಾಗಲಿ, ಭಾಗವತರಾಗಲಿ, ಚಂಡೆಯ ವಾದಕರಾಗಲಿ, ಮದ್ದಳೆ ವಾದಕರಾಗಲಿ, ನಾವು ಇವತ್ತಿಗೂ ನಾವು ನೋಡ್ಬೋದು, ನಮ್ಮ ಕಣ್ಣ ಮುಂದೆ ಇದೆ. ದೇವಾಲಯಗಳಲ್ಲಿ ವಾದ್ಯವನ್ನು ಊದುವಾಗ ಪಕ್ಕದಲ್ಲಿ ಒಬ್ಬ ತಾಳ ಹಾಕ್ತಾ ಇರ್ತಾನೆ. ಅಲ್ಲಿಂದ ಆರಂಭವಾಗಿ ಆತನೇ ಕದ್ರಿ ಗೋಪಾಲನಾಥ ಆಗುವಂಥದ್ದು.
ಹೀಗೆ ಈ ಮೇಳಗಳ ವ್ಯವಸ್ಥೆಗಳಲ್ಲಿ ಬಹುಶಃ ಹಿಂದೆ ಶ್ರುತಿ ಪೆಟ್ಟಿಗೆ, ಈಗ ಎಲೆಕ್ಟ್ರಾನಿಕ್ ಮಾಧ್ಯಮ ಇರಲಿಲ್ಲ, ಶ್ರುತಿ ಪೆಟ್ಟಿಗೆ ಹಿಡಿದುಕೊಂಡು ಯಾರು ಭಾಗವತರ ಜೊತೆಗೆ ಅಥವಾ ಅಲ್ವಾ ಭಾಗವತರು ಹೇಳಬೇಕು, ಯಾರು ಕೂತ್ಕೊಂಡಿದ್ರೋ ಅವರೇ ಎಲ್ಲ ಮಹಾನ್ ಭಾಗವತರಾದದ್ದು. ಅಂದರೆ ಅವರು ಕೇವಲ ತಾಳಮೇಳವನ್ನು ಮಾತ್ರ ಕರ್ತದಲ್ಲ, ಆ ಯಕ್ಷಗಾನದ ನೃತ್ಯ ನರ್ತನ, ಆ ಹೆಜ್ಜೆ ಹೆಜ್ಜೆಗಾರಿಕೆ, ಕಥೆ ಅದನ್ನು ಮಾತ್ರ ಅರಿತದ್ದಲ್ಲ ಅವರು. ಎಲ್ಲವನ್ನೂ ಒಳಗೊಂಡಂತೆ ಅವರ ರಕ್ತದ ಅಪಧಮನಿ ಅಭಿಧಮನಿಗಳಲ್ಲಿ ಈ ಕಲೆ ಅದು ಸಂಪನ್ನವಾಗ್ತಿತ್ತು. ಅದನ್ನು ಇಂದಿನ ತನಕವೂ ಆ ಋಷಿ ಪರಂಪರೆಯನ್ನು ತನ್ನ ಜೊತೆಗೆ ತನ್ನ ಮೈಗೂಡಿಸಿಕೊಂಡು ಉಳಿಸಿಕೊಂಡಂಥ ವಿಶಿಷ್ಟ ದಂಪತಿಗಳು ಅದು ಬೈಪಡಿತ್ತಾಯ ದಂಪತಿಗಳು, ವಿಶಿಷ್ಟ ಬೈಪಡಿ ದಂಪತಿಗಳು. ನಾವು ಹೆಮ್ಮೆ ಪಡಬೇಕು. ನಮ್ಮ ಕಣ್ಣು ಮುಂದೆ ನಾವು ಅದನ್ನು ಕಂಡಿದ್ದೇವೆ. ನಾನು ನನ್ನ ಮಿತ್ರ ಸಂಜಯ ಕುಮಾರ ಜೊತೆಗೆ ಇಲ್ಲಿ ಅವರ ಮನೆಗೆ ಇಲ್ಲಿ ಬಂದಿದ್ದೇನೆ. ಬಂದಾರ ಅವರು ಬಹುಶಃ ಅವರಿಗೆ ತಳಕಳಾದರೆ ಇಲ್ಲಿ ಗುಜರನ್ ಅಂತಿದ್ರು, ಅವರ ಮನೆಗೂ ಬಂದಿದ್ದೇನೆ ತಳಕಳ ಮೇಳದವರಿಗೆ. ನನಗದು ಪ್ರತ್ಯೇಕವಾಗಿ ಹೇಳಿ ಗೊತ್ತಾಗಲಿಕ್ಕಿಲ್ಲ. ಇದು ನಾವು ಹೇಳ್ಬೋದು, ಇದು ಯಾಕೆ ಹೀಗೆ. ಇವತ್ತು ನೇರವಾಗಿ ನಾವು ಅವಲಂಬನಾ ವ್ಯವಸ್ಥೆಗೆ ಹೋಗ್ತಾ ಇದ್ದೇವೆ. ಎಲ್ಲಿಯ ತನಕ ಅಂದರೆ ರಾತ್ರಿ ಇಡೀ ನಡೀತಿರುವಂಥ ಯಕ್ಷಗಾನ ನಾನು ವಿಮರ್ಶೆ ಮಾಡ್ತೇನೆ ಅಂತ ತಿಳ್ಕೊಳ್ಬೇಡಿ. ಇವತ್ತು ಆ ದೇವಿ ಮಹಾತ್ಮೆ 3 ಗಂಟೆಗಳ ಅವಧಿಯಲ್ಲಾಗುವಾಗ ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಂವಾದವೇ ಇಲ್ಲ, ಹೀಗಾಯಿತು ಅಂತ ನಾವು ಮುಗಿಸಿಬಿಡುತ್ತೇವೆ. ಅಂದರೆ ಅಂತರ್ಗತವಾದಂಥ ಜ್ಞಾನ ಪ್ರತಿಭೆಯನ್ನು ದಿನನಿತ್ಯ ಓರೆಗೆ ಹಚ್ಚುತ್ತಾ, ದಿನನಿತ್ಯ ಹಚ್ಚುತ್ತಾ ಜನರಿಗೆ ಉಣಬಡಿಸುವಂಥ ಒಂದು ವಿಶಿಷ್ಟವಾದಂಥ ಚಿಂತನೆ ಅಥವಾ ಶಕ್ತಿಯನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ಹಾಗಾಗಿ ಶ್ರುತಿಪೆಟ್ಟಿಗೆ ಇವತ್ತು ಎಲೆಕ್ಟ್ರಾನಿಕ್ ನಂಬರ್ ಆಧಾರದಲ್ಲಿ ಮಾಡ್ತೇವೆ ವಿನ ಕೇವಲ ಅಂದರೆ ಅದರ ಮುಂದೆ ಜಾಗಟೆಗೂ ಇಂತಹ ಭಾಗವತರಿಗೆ ಇಂತಹದೇ ಜಾಗಟೆ ಅಂತ ಅಲ್ಲಿ ಅಕ್ಕಸಾಲಿಗೆ ಹೊಯ್ದು ಕೊಡ್ತಿದ್ದಂತೆ. ಗೊತ್ತಿಲ್ಲ, ತಪ್ಪಿದ್ರೆ ಕ್ಷಮಿಸಿ, ನಾನು ಕೇಳಿದ್ದಾನೆ ಇದನ್ನೆಲ್ಲ. ಬಲಿಪ ಭಾಗವತರಂಥವರಿಗೆ ಯಕ್ಷಗಾನದ ಇಡೀ ಪ್ರಸಂಗಗಳು ಇವತ್ತು ಬಹುಶಃ ಲೀಲಾವತಿ ಭಯಪಡ್ತಾರೆ. ಅನೇಕ ಶಿಷ್ಯ ಬಂಧುಗಳು ಇಲ್ಲಿ ಹಾಡಿದರೆ ಕೇಳಿದರು. ಅಂದರೆ ಇವತ್ತು ಬೇಕಾಗ್ತದೆ ಅವರಿಗೆ ಪ್ರಸಂಗದ ಆ ಮುದ್ರಣ ಪ್ರತಿಯೋ ಇಲ್ಲ ಮೊಬೈಲಲ್ಲಿ ಬಂದಂಥ ಪ್ರತಿಯೋ ಅದು ಬೇಕಾಗ್ತದೆ. ಅದು ಎಲ್ಲ ಈ ಸ್ಮೃತಿ ಪಟದಲ್ಲಿ ಇದಕ್ಕೆ ಇಷ್ಟು ದೊಡ್ಡ ಗೂಗುಲ್ ಇದೆ ಅಂತ ಹೇಳುವಂಥದ್ದನ್ನೇ ಮರೆತು ಬಿಟ್ಟಿದ್ದೇವೆ ನಾವು. ಎಲ್ಲವೂ ವೇದ ಪುರಾಣ ಇದರ ಒಳಗೆ ಇತ್ತದು. ನಂತರ ಮುದ್ರಣಕ್ಕೆ ಬಂತು. ನಂತರ ಇವತ್ತು ಮುದ್ರಣವೂ ಹೋಗಿಕೊಂಡು ವಿದ್ಯುನ್ಮಾನ ವ್ಯವಸ್ಥೆಗೆ ಬಂತು. ಬಂಧುಗಳು, ತಪ್ಪು ತಿಳಿದುಕೊಳ್ಬೇಡಿ. ಆ ಕಾಲದಲ್ಲಿ ಏನೇನೋ ಇರ್ತದೆ, ಸ್ತ್ರೀ ಸ್ವಾತಂತ್ರ್ಯ ಇಂಥದ್ದೆಲ್ಲ ಮಾತನಾಡ್ತಾರೆ. ಕಾಲಧರ್ಮದ ಒಂದು ವ್ಯವಸ್ಥೆಗಳಲ್ಲಿ ಮತ್ತು ಸ್ತ್ರೀಯರ ಒಂದು ಆರೋಗ್ಯದ ನೆಲೆಯಲ್ಲಿ ಹೆಚ್ಚಾಗಿ ಸ್ತ್ರೀಯರು ಯಕ್ಷಗಾನದ ವ್ಯವಸ್ಥೆಗಳಿಗೆ ಬರ್ತಿರ್ಲಿಲ್ಲ, ಪುರುಷರೇ. ಯಕ್ಷಗಾನ ನಮ್ಮಲ್ಲೇ ಇದ್ದದ್ದು ಅಂತ ಹೇಳಿ ತಿಳ್ಕೊಳ್ಳುವಂಥದ್ದು ತಪ್ಪೇ. ಇದೇ ಪ್ರದೇಶದಲ್ಲಿ ನಾವು ಇದೇ ಕರ್ನಾಟಕ ತೆಗೆದುಕೊಂಡರೆ ಘಟ್ಟದ ಕೋರೆ, ದೊಡ್ಡ ಆಟ, ಸಣ್ಣ ಆಟ, ತೊಗಲು ಬೊಂಬೆ ಆಟ, ಶ್ರೀಕೃಷ್ಣ ಪಾರಿಜಾತ, ಬೇರೆ ಶ್ರೀಕೃಷ್ಣ ಪಾರಿಜಾತ ಹೊರದೇಶದಿಂದ ಬಂದಂಥ ಬೇರೆ ಧರ್ಮೀಯರು ನಡೆದುಕೊಂಡು ಹೋಗ್ತಿದ್ದಂಥ ರೀತಿ ಅದು.
ಸವದಿಯವರು ಅಂತ ಕೇಳಿರ್ಬೇಕು ನೀವು, ದೊಡ್ಡ ಸಾಹಿತಿಗಳು ಅವರು, ಆ ಪರಂಪರೆಯವರಂತೆ ಮುಸ್ಲಿಂ ಜನಾಂಗದವರು. ಯಾವುದೋ ಕಾಲದಲ್ಲಿ ನವಾಬರವರು ಇಲ್ಲಿ ಕರೆತಂದಾಗ ಅವರಿಗೆ ಪುರಾಣವನ್ನು ಬೋಧಿಸುವಂಥ ವೃತ್ತಿ ಜೀವನವನ್ನಾಗಿ ಶ್ರೀಕೃಷ್ಣ ಪಾರಿಜಾತ ವ್ಯವಸ್ಥೆ ಆ ಬೆಳಗಾಂ ಪರಿಸರದಲ್ಲಿ ಅವರು ನೀಡಿದವರು. ಆದರೆ ಅದು ಎಲ್ಲ ಕಡೆಯಲ್ಲಿ ಇತ್ತು. ಅದು ಹೇಗೆ ಹೋಯಿತು ಅಂತ ಹೇಳಿದರೆ, ಇವತ್ತಿಗೂ ಅದು ಚಾಕ್ನಲ್ಲಿ ಬಣ್ಣವನ್ನು ಬಳಿಯುವಂಥ ವ್ಯವಸ್ಥೆಯಲ್ಲಿ ರಟ್ಟಿನ ಕಿರೀಟವನ್ನು ಹಾಕುವ ಪರಂಪರೆಯಲ್ಲಿ ಉಳಿದಿದೆ. ನಮ್ಮಲ್ಲಿ ರಟ್ಟಿನಿಂದ ಮರದ ಕಿರೀಟ ಬಂದು ಮರದಿಂದ ಬೆಳ್ಳಿಯ ಚಿನ್ನದ ಕಿರೀಟದ ತನಕ ಬರುವಂಥ ಒಂದು ವ್ಯವಸ್ಥೆ ಜನಾಶ್ರಯದಿಂದ ಯಕ್ಷಗಾನವನ್ನು ನಾವಿಲ್ಲಿ ಉಳಿಸ್ಕೊಂಡಿದ್ದೇವೆ ಬಂಧುಗಳೇ. ಅಂಥ ಜನಾಶ್ರಯದ ಯಕ್ಷಗಾನ ಪರಂಪರೆಯಲ್ಲಿ ಬಹಳ ಶುದ್ಧ ವ್ಯವಸ್ಥೆಗಳಲ್ಲಿ ಹೇಗೆ ದೇವಾಲಯದಲ್ಲಿ ತಂತ್ರಿಗಳನ್ನು, ವೈದಿಕರನ್ನು ಅಥವಾ ಊರಿನ ಒಬ್ಬ ಗುತ್ತು ಬರಕೆಯವರನ್ನು, ಹಿರಿಯರನ್ನು ನಾವು ಗೌರವಿಸ್ತೇವೋ, ಯಕ್ಷಗಾನದ ಭಾಗವತರಿಗೆ ಅದೇ ಸ್ಥಾನವನ್ನು ಕೊಟ್ಟು ಗೌರವಿಸಿದಂಥ ಕೀರ್ತಿ ಇರುವುದಿದ್ದರೆ ಈ ಪ್ರದೇಶ ಜನರಿಗೆ. ಅದು ಯಾಕಾಯಿತು ಅಂತ ಹೇಳಿದರೆ ಅವರ ಸಮರ್ಪಣೆಯಿಂದ. ನಾವು ಬಲಿಪರನ್ನು ಕಂಡಿದ್ದೇವೆ, ಬೇಡ ಲೀಲಾವತಿ ಅಕ್ಕನವರನ್ನು ಕಂಡಿದ್ದೇವೆ. ಆ ಕಾಲದಲ್ಲಿ ಬಹುಶಃ ರಾತ್ರಿ ಇಡೀ ಈಗದ ಹಾಗೆ ವಾಹನದಲ್ಲಿ ಹೋಗುವುದಲ್ಲ, ತಲೆಯಲ್ಲಿ ಪೆಟ್ಟಿಗೆ ಹಿಡಿದುಕೊಂಡು ಹೋಗ್ತಿದ್ದಂಥ ಕಾಲದಲ್ಲಿ ಲೀಲಾವತಿಯವರು ಬಹುಶಃ ಅವರ, ನಾವು ಹೇಳ್ಬೋದು, ಯಾವುದು ಪುರುಷರ ಸಾಧನೆ ಹಿಂದೆ ಸ್ತ್ರೀ ಇದ್ದಾರೆ ಅಂತ, ಸ್ತ್ರೀಯರ ಸಾಧನೆ ಹಿಂದೆ ಪುರುಷರು ಇದ್ದಾರೆ. ಇದು ನಮ್ಮ ಎಲ್ಲರ ಬದುಕಿನ ಇದರಲ್ಲಿ. ಅದು ಏನೋ ನಾವು ಸಾಹಿತ್ಯ ಸಮ್ಮೇಳನಗಳಲ್ಲಿ ಸ್ತ್ರೀ ಸಮಯದೀಯ ಸಮಯದ ಪುರುಷ ಸಮಯದ ಏನೇನೋ ಮಾತು, ಹಾಗೇನಿಲ್ಲ. ನಾವೆಲ್ಲ ಸಮಾನವಾಗಿ ನಮ್ಮ ಬದುಕನ್ನು ನಾವು ಕಟ್ಟಿಕೊಂಡವರು. ಮನೆಯೊಳಗಿನ ಅಡಿಗೆ ಮನೆಯಿಂದ ಮೊದಲುಗೊಂಡು, ಗದ್ದೆಗಳಿಂದ ಮೊದಲುಗೊಂಡು, ದೇವಾಲಯಗಳಿಂದ ಮೊದಲುಗೊಂಡು ಜೀವನದ ಎಲ್ಲ ಸಾಧನ ವ್ಯವಸ್ಥೆಗಳಲ್ಲಿ ಅಂಥ ಒಂದು ಆದರ್ಶ ದಂಪತಿ ಜೀವನವನ್ನು ಋಷಿ ಪರಂಪರೆ ಮುಖಾಂತರ ತಾವು ನಂಬಿಕೊಂಡಂಥ ಒಂದು ವಿಶಿಷ್ಟವಾದಂಥ ಒಂದು ಕಲೆಯನ್ನು ತನ್ನದಾಗಿರಿಸಿಕೊಂಡು, ಅದನ್ನು ತನ್ನದು ಅರಗಿಸಿಕೊಂಡು ಜನಮಾನಸಕ್ಕೆ ಅನೇಕ ಶಿಷ್ಯರುಗಳಿಗೆ ಒಂದು ಕೊಟ್ಟಂಥ ದೊಡ್ಡದಾದಂಥ ಕೀರ್ತಿ ಸಲ್ಲುವುದಿದ್ದರೆ ಅದು ಲೀಲಾವತಿ ಬೈಪಡಿತ್ತಾರಿಗೆ. ಆ ಕಾಲದಲ್ಲಿ ರಾತ್ರಿ ಇಡೀ ಒಬ್ಬ ಸ್ತ್ರೀ ರಾತ್ರಿ ಇವತ್ತಿನ ಹಾಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಇಲ್ಲದಿದ್ದ ಪ್ರದೇಶದಲ್ಲಿ ಬಹುಶಃ ಟಾರ್ಚ್ ಹಿಡಿದುಕೊಂಡು ದೈಹಿಕವಾದಂಥ ದೇಶಗಳನ್ನು ತೀರಿಸಿಕೊಳ್ಳಿಕ್ಕೆ ಎಲ್ಲೆಲ್ಲೋ ಗುಡ್ಡ ಕಾಡಿಗೆ ಹೋಗಬೇಕಾದಂಥ ಕಾಲ ಅದು. ಬಹುಶಃ ಅವ್ರು ನೆನಪಿಸಿಕೊಳ್ತಾರೆ ಏನೋ. ಅಂಥ ಕಾಲದಲ್ಲಿ ಒಬ್ಬ ಸ್ತ್ರೀ, ಇವರು ಕಿತ್ತೂರು ರಾಣಿ ಸಂಜೆಯವರಲ್ಲಿ ಹಿಂದೆ ಇದ್ದಾರೆ, ಅಲ್ಲಿ ಯಾವ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಏನು ಕಡಿಮೆ ಅಲ್ಲ ಅವರು. ಆ ಕಾಲದಲ್ಲಿ ಅವರು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದರೆ ಇದು ಬಹುಶಃ ಯಕ್ಷಗಾನದ ಚರಿತ್ರೆಯಲ್ಲಿ ಹಿಂದೆ ಯಾರು ಇದ್ದರೋ ಗೊತ್ತಿಲ್ಲ, ನೀವೇ ಎಲ್ಲ ಹೇಳಬೇಕು. ಒಂದು ದೊಡ್ಡದಾದಂಥ ಒಂದು ದಾಖಲೆ. ಆ ಕಾಲದಲ್ಲಿ ನಾವು ಅವರನ್ನು ಅನುಭವಿಸಿದ್ದೇವೆ. ಶುದ್ಧ ಶಾಸ್ತ್ರೀಯ ಪದ್ಧತಿಯಲ್ಲಿ ಏನೇನೋ ಇವತ್ತು ಸಂಗೀತಗಳನ್ನು ತಂದುಕೊಂಡು ಹಾಗಲ್ಲ, ಯಕ್ಷಗಾನದ ಧಾಟಿಯಲ್ಲೇ ಅದೇ ದಾಸ ಸಾಹಿತ್ಯ ಯಕ್ಷಗಾನದ ಧಾಟಿಯಲ್ಲಿ ಹೇಳುವಾಗ ಅದರ ಕ್ರಮವೇ ಬೇರೆ, ಅದರ ನಡೆಯೇ ಬೇರೆ, ಅದರ ಧಾಟಿಯೇ ಬೇರೆ. ಅಥವಾ ಚಂಡೆ ಬಾರಿಸುವಾಗ, ಮದ್ದಳೆ ಬಾರಿಸುವಾಗಲೂ ನಾನು ಕಂಡಿದ್ದೇನೆ, ಚಿಪ್ಪಾರ ಬಲ್ಲಾಳರದ್ದು ಇವರದ್ದೆಲ್ಲ ಕಂಡಿದ್ದೇನೆ. ಅವರ ಅದು ಎಷ್ಟು ಕಾಲಿಯ ಬೆರಳುಗಳ ಶಬ್ದದಲ್ಲಿ ನಮಗೆ ಬೇಕಾದ ಧ್ವನಿಯಲ್ಲಿ ಬರುವಂಥದ್ದನ್ನು ನಾವು ಕೇಳಿದ್ದೇವೆ, ಇದನ್ನು ಅನುಭವಿಸಿದ್ದೇವೆ. ಅಂಥ ಶಕ್ತಿಯನ್ನು ನೀಡಿದಂಥ ವಿಶಿಷ್ಟ ಕುಟುಂಬ ಲೀಲಾವತಿ ಬೈಪಡಿತ್ತಾಯರ ಒಂದು ನಡೆ, ನಾನು ಯಕ್ಷಗಾನ ವಿದ್ವಾಂಸ ಅಲ್ಲ, ಆದರೆ ಅದು ಆ ನಡೆ ನಮಗೆ ಯಕ್ಷಗಾನ ಅಂತ ನಮ್ಮ ಅರಿವಿಗೆ ಬರ್ತಿತ್ತು. ಅದ್ಭುತವಾಗಿ ಅವರು ಅನೇಕ ಶಿಷ್ಯರುಗಳನ್ನು ನಡೆಸಿಕೊಟ್ಟಿದ್ದಾರೆ. ರಾತ್ರಿಯಿಡೀ ಭಾಗವತಿಗೆ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲ ಸೇವೆಯ ಸರ್ವಶಕ್ತನಿಗೆ ಸಂದಿದೆ ಅಂತ ಹೇಳೋದಕ್ಕೆ ಸಾಕ್ಷಿಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ದೂರಕ್ಕೆ ಬಂದು ಅವರ ಮಕ್ಕಳು, ಅವರ ಶಿಷ್ಯರುಗಳು ಅಥವಾ ಕಲೆಯ ಕಲಾಭಿಮಾನಿಗಳು, ಕಲಾಕಾರರು ಬಂದು ಅವರವರ ಪ್ರತಿಭೆ ಮುಖಾಂತರ ಅವರಿಗೆ ಸಲ್ಲಿಸಿದಂತಹ ಗಾನ ನಮನೋ ಅಥವಾ ನುಡಿ ನಮನೋ. ಬಂಧುಗಳೇ, ಈ ಪರಂಪರೆ ಮುಂದುವರಿಲಿ. ಬೈಪಡಿತಾರೆ, ನಾವೆಲ್ಲ ಜೊತೆಯಾಗಿದ್ದೇವೆ. ಬಹುಶಃ ನಗರಕ್ಕೆ ಬಂದು ನೀವು ಈ ಪರಂಪರೆಯನ್ನು ಕಲಿಸುವಂಥ ವ್ಯವಸ್ಥೆಗಳಿದ್ದರೂ ನಾವು ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಯಾಕಂದ್ರೆ ನಮ್ಮಲ್ಲಿ ಪೂರ್ಣಿಮಾರಾವ್ ಪೇಜಾವರ ಅವರ ಆ ಸ್ತ್ರೀ ಇವತ್ತು ಯಕ್ಷಗಾನ ಬಳಗ ಅದು ತಯಾರಾದದಿದ್ದರೆ ಅದು ಲೀಲಾವತಿ ಬೈಪಡಿತಾರಿಂದ ಬೈಪಡಿತಾರೆ. ಬಹಳ ಧೈರ್ಯವಾಗಿ ಅದನ್ನು ಹೇಳಬಹುದು ಅಂತ ಅನೇಕ ಸಂಘಟನೆಗಳು, ಅನೇಕ ಸಂಘಟನೆಗಳು. ಪ್ರಭಾಕರ್ ಜೋಶಿ ಅವರು ನಾವು ಯಾವಾಗಲೂ ಜಗಳ ಮಾಡಲಿಕ್ಕೆ ಇವತ್ತು ವರ್ಷ ಬಂದು ಹೋಗಿರ್ಬೋದು ಅವರು. ಅಲ್ಲ, ಇವತ್ತು ಸ್ತ್ರೀಯರು ಅವರು ಬಾಯ್ಪಾಠ, ಹೌದು, ಬಾಯ್ಪಾಠ ಕಲಿತ ನಂತರವೇ ಪ್ರಭಾಕರ್ ಜೋಶಿ ಆಗುವಂಥದ್ದು. 2 2 2 2 4, 2 3 6 ಅಂತ ನಾವು ಆರಂಭದಲ್ಲಿ ಮಗ್ಗಿ ಕಲ್ತವರೇ ನಂತರ ಕಂಪ್ಯೂಟರ್ ವಿಜ್ಞಾನಿಗಳು ಇಲ್ಲ ಮ್ಯಾಥಮೆಟಿಕ್ಸಲ್ಲಿ ಪರಾಗಮಿಸುವುದು. ಅದು ನಮ್ಮ ಕ್ರಮ. ನಾನು ಪೇಜಾವರ ಶ್ರೀಗಳ ಜೊತೆಗೆ ಇದ್ದೇನೆ. ಅವರು ಪಾಠ ಕಲಿತ ನಂತರ ಅವರು ಗುರುಗಳ ಮುಂದೆ ಒಪ್ಪಿಸಬೇಕು ಬಾಯ್ಪಾಠವನ್ನು. ಬಾಯ್ಪಾಠ ಕಲಿತ ನಂತರ ಅದನ್ನು ನಂತರ ಅರ್ಥೈಸಿಕೊಳ್ಬೇಕು. ಅಂದರೆ ಪುರಾಣ ಹೇಳುವುದು ಅರ್ಥೈಸಿಕೊಂಡ ನಂತರ ಮತ್ತೆ ಅದನ್ನು ವಾಚನ ಪ್ರವಚನಗಳ ಮುಖಾಂತರ ಮಾಡಬೇಕು. ಆವಾಗ ಅದು ಅರಗಿಸಿಕೊಂಡು ಅದರ ಒಳಗಿನ ಅಂತರ್ಗತವನ್ನು ಹೇಳಲಿಕ್ಕಾಗ್ತದೆ. ಬಹುಶಃ ಆ ನೆಲೆಯ ಗುರು, ಅದಕ್ಕೆ ಗುರು ಪರಂಪರೆ ಅಂತ ಹೇಳುವಂಥದ್ದು. ಆ ಗುರು ಪರಂಪರೆ ಇನ್ನೂ ಮುಂದುವರಿಲಿ. ಈ ತಳಕಳದಲ್ಲಿ ಮೇಲೆ ಅಂತಾರಾಷ್ಟ್ರೀಯ ವಿಮಾನ ಹಾರಾಡ್ತಾ ಇದ್ದರೆ ಕೆಳಗಡೆಯಲ್ಲಿ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಭದ್ರವಾಗಿದೆ ಅಂತ ಸಾಬೀತುಪಡಿಸಿದಂತಹ, ಜನಮಾನಕ್ಕೆ ಮಾನಸಕ್ಕೆ ಅದನ್ನು ಒಪ್ಪಿಸಿದಂತಹ ಯಕ್ಷಗಾನ ಅಂತ ಹೇಳುವಂಥದ್ದು ವಿಶಿಷ್ಟ ಕಲೆ. ಇದರಲ್ಲಿ ಜಾತಿ, ಧರ್ಮ, ಭೇದ, ಭಾಷೆ ಇದರ ಪ್ರಶ್ನೆಯೇ ಬರುವುದಿಲ್ಲ. ಆದರೆ ಶುದ್ಧ ಶಾಸ್ತ್ರೀಯ, ಬಹುಶಃ ವ್ಯಾಕರಣಬದ್ಧವಾದಂಥ ಸ್ಪಷ್ಟದ ಸ್ವಚ್ಛತೆಯ ಕನ್ನಡ ನಾವು ಕೇಳಬೇಕಂತ ಹೇಳಿದ್ರೆ ಯಕ್ಷಗಾನದ ವೇದಿಕೆಗೆ ಬರಬೇಕು ಬಂಧುಗಳೇ. ಸಾಹಿತ್ಯ ಪರಿಷತ್ನಲ್ಲಿ, ಸಾಹಿತ್ಯ ಸಮ್ಮೇಳನಗಳಲ್ಲಿ ಅದೇನು ಅದನ್ನು ಕಡೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಯಕ್ಷಗಾನ ನಡೀತು ಹೇಳ್ತಾರೆ. ಎಲ್ಲ ಯಕ್ಷಗಾನದ ಭಾಗವತಿಕೆಯನ್ನು, ಯಕ್ಷಗಾನದ ಪ್ರಸಂಗವನ್ನು ಸಾಹಿತ್ಯ ಅಂತ ಒಪ್ಪದೇ ಇರುವಂಥ ಒಂದು ವರ್ಗವೂ ಇದೆ. ಇದಷ್ಟು ದೊಡ್ಡ ಸಾಹಿತ್ಯ ಮತ್ತು ಯಾವುದಿಲ್ಲ. ಸಾಹಿತ್ಯ ಲೋಕದ, ಕನ್ನಡ ಸಾರಸ್ವತ ಲೋಕದ ದೊಡ್ಡ ಅನಾವರಣ ವ್ಯವಸ್ಥೆ ಅದು ಇರುವುದಿದ್ದರೆ, ಅದು ಉಳಿದುಕೊಂಡದಿದ್ದರೆ ನಮ್ಮ ಈ ಕರಾವಳಿ ಭಾಗದಲ್ಲಿ, ನಮ್ಮ ಈ ತವಳವ ನಾಡಿನಲ್ಲಿ ಅಂತ ಹೇಳ್ತಾ, ಬಹುಶಃ ಲೀಲಾವತಿ ಭಯಪಡಿತಾರೆ ಲೀಲಕ್ಕ, ನಮಗೆ ಲೀಲಕ್ಕ, ನಿಮಗೆಲ್ಲರಿಗೂ ಲೀಲಮ್ಮ ಅಲ್ವಾ ಭಯಪಡ್ತಾರೆ. ಇಲ್ಲಿ ಅಮ್ಮ ಅಮ್ಮ ಅಂತ ಹೇಳ್ತಾರೆ, ಅವ್ರಿಗೆ ಭಾರಿ ಖುಷಿ ಆಗ್ತದೆ. ಅವರ ಈ ಚಿಂತನೆಗಳದು ಇನ್ನೂ ಮುಂದುವರಿ ತುಳುವಿನಲ್ಲೂ ಅವರು ದೊಡ್ಡದಾದಂಥ ಕೊಡುಗೆಯನ್ನು ಭಾಗವತಿ ಮುಖಾಂತರ ನೀಡಿದ್ದಾರೆ. ಎಲ್ಲ ಪರಂಪರೆಯನ್ನು ಅನ್ನು ಮುಂದುವರಿಸೋಣ ಅಂತ ಹೇಳ್ತಾ ಆ ಆತ್ಮಕ್ಕೆ ವಿಷ್ಣು ಸಾಹಿತ್ಯ ಖಂಡಿತವಾಗಿ ಅದರಲ್ಲಿ ಎರಡು ಪ್ರಶ್ನೆಯೇ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲೂ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲವನ್ನು ಅವರು ಪುರಸ್ಕೃತರಾಗಿ ಪರಿಷತ್ತಿಗೆ ಗೌರವವನ್ನು ತಂದುಕೊಟ್ಟವರು, ಸಾರಸ್ವತ ಲೋಕಕ್ಕೆ ಗೌರವವನ್ನು ತಂದುಕೊಟ್ಟವರು, ಮಠಮಾನ್ಯಗಳ ಸಾಂಸ್ಕೃತಿಕ ಪರಂಪರೆಗೆ ಗೌರವವನ್ನು ತಂದುಕೊಟ್ಟವರು ಅಂತ ಹೇಳ್ತಾ ಅವರ ಆತ್ಮಕ್ಕೆ ನಮಸ್ಕರಿಸಿ ಆಶೀರ್ವಾದವನ್ನು ಅವರ ಹತ್ರ ಕೇಳ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ಲೀಲಮ್ಮನಿಗೆ ನುಡಿನಮನವನ್ನು ಸಮರ್ಪಿಸಿದಂಥ ಶ್ರೀಯುತ ಪ್ರದೀಪ್ ಕುಮಾರ್ ಕಲ್ಕೂರ ಅವರಿಗೆ ವಂದನೆಗಳು. ಮುಂದಕ್ಕೆ ನಮನಕ್ಕಾಗಿ ಬರಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಮಾತಾಡುವಲ್ಲ, ನನ್ನ ಹೆಂಡತಿ ಮಾತಾಡುವಳು. ನನ್ನ ಹೆಂಡತಿ ಮಾತಾಡಲಿಕ್ಕೆ ಕಾರಣ ಯಾರು? ಇದೇ Madhusudana Alewooraya. ಯಾಕೆ ಹೇಳಿದರೆ, ಇವನ ಅಕೌಂಟ್ ಬರೆಯುವಾಗ ಹೆಂಡತಿ ಬಂದ ಹತ್ರ ಕೇಳಿ, ನಾವು ಯಕ್ಷಗಾನ ತಾಳಮದ್ದಲೆ ಮಾಡುವ ಅಂತ. ಆಗ ಅವರು ಹೇಳಿದ್ದೇನು ಅಂದರೆ, ಲೀಲಾಬಾಯಿ ಪಾಡಿಸ್ತಾ ಇದ್ದಾರೆ, ಅವರ ಹತ್ರ ಹೇಳ್ತೇನೆ ಅಂತ ಹೇಳಿ. ಆಗ ಶುರುವಾಯಿತು. ಅಂದಿನಿಂದ 8 ವರ್ಷ ಲೀಲಾಬಾಯಿ ಪಾಡಿತ್ತಾರು ನನ್ನ ನಮ್ಮ ಪೂರ್ಣಿಮಾ ಅವರೊಟ್ಟಿಗೆ. ಇದು ಪೇಜಾವರ ಅಂತ ಬರಲಿಕ್ಕೆ ಹೇಗೆ? ನಾನು ಪೇಜಾವರ ಟ್ರೇಡರ್ಸ್ ಅಂತ ಒಂದು ಫರ್ಮ್ ಇದೆ, ಅದರ ಅಕೌಂಟ್ ಬರೆಯೋದು ನಮ್ಮ ಮಧುಸೂದನ್. ಅವನಲ್ಲಿ ಬರುವಾಗ ಸುಮ್ಮನೆ ಬರಿತಾ ಇದ್ದ. ಬರೆಯುವಾಗ ಹೇಳಿದ್ರೆ, ಹೇ ನೀವು ಯಕ್ಷಗಾನ ತಾಳಮದ್ದಲೆ ಮಾಡಿದ್ರ ಅಂತ ಹೇಳಿ. ಆ ಮಾಡಲಿಕ್ಕೆ ಕಾರಣ ಇವರೇ. ಅದಕ್ಕೆ ಹರಿನಾರಾಯಣ ಅವರನ್ನು ಕರೆಸಿದ್ರು. ಅವರಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಇಬ್ಬರಿದ್ದಾರೆ, ಆಯಿತು, 10-15 ಜನ ಆಯಿತು. ಆದರೆ ದಶಮಾನೋತ್ಸವ ಹತ್ತಿರ ಬಂತು. ಅದಕ್ಕೆ ಏನು ಮಾಡಬೇಕು? ದಶಮಾನೋತ್ಸವಕ್ಕೆ ಅಲ್ಲಿ 7 ಜನ ಭಾಗವತಿದ್ದಾರೆ. ಶಾಲಿನಿ ಇದ್ದಾಳೆ, ಇವಳು, ಎಲ್ಲರೂ ಇದ್ದಾರೆ, 7 ಜನ ಭಾಗವತಿದ್ದಾರೆ. ಆದರೆ ಲೀಲಾಬಾಯಿ ಪಾಡ್ತಾರೆ ಅಂತ ಕರಿಬೇಕು. ಆದರೆ ಹರಿನಾರಾಯಣ ಹೇಳಿ, ಲೀಲಾಬಾಯಿ ಪಾಡ್ತಾರೆ ಬರ್ತಾನೆ, ಏನೇ ಬರೋಡಾಪುನು ಆಕು ಪನ್ನೀರ ಊರಿಗೆ ಒಟ್ಟಿಗೆ ಪಣ್ಪುರಿ ಅಷ್ಟು ಪ್ರೀತಿ ಇವರಿಗೆ ಹರಿನಾರಾಯಣ. ಲೀಲಾಬಾಯಿ ಪಾಡ್ತಾರೆ, ಹರಿನಾರಾಯಣ ಇದ್ರಾಯ್ತು, ಹರಿನಾರಾಯಣ ಲೀಲಾಬಾಯಿ ಪಾಡ್ತಾ ಇತ್ತು. ಅಷ್ಟು ಅಚ್ಚುಮೆಚ್ಚು. ಯಾರ ನಾನು ಸಣ್ಣ ಕ್ಲಾಸಲ್ಲಿ ಮುದ್ದಣ್ಣ ಮನೋಹರ ಕಥೆ ಕೇಳಿದ್ದೇನೆ. ಹಾಗೆ ಇವರು ಸಂಸಾರ ನನಗೆ ಬಹಳ ಖುಷಿ. ಇವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದ ಕಾರಣ ಲೀಲಾಬಾಯಿ ಪಾಡ್ತಾರೆ ವಿಷಯ ಮತ್ತೆ ನನಗೆ ವಿಷಯ ಗೊತ್ತಿಲ್ಲ. ಅವರು 2ನೇ ಕ್ಲಾಸ್ ಕಲ್ತದಂತೆ, ಎಲ್ಲ ಕ್ಲಾಸ್ ಮಾಡಿದ್ದು ಇವರಂತೆ, ಇವರು ಕಲಿಸಿದ್ದಂತೆ, ಎಲ್ಲ ಎಲ್ಲ ಗಂಡನಿಂದಲೇ ಆದದ್ದು ಅಂತ ಅವರು ಹೇಳ್ಕೊಳ್ತಾರೆ. ಅವರು ಬಹಳ ಕಷ್ಟದಲ್ಲಿ ಬಂದು ಎಲ್ಲೆಲ್ಲೋ ಹೋಗಿ ಏನೇನೋ ಎಲ್ಲ ಕಡೆಗೆ ಆಟ ಎಲ್ಲ ಆಡಿದ್ದಾರೆ. ಕಷ್ಟಜೀವಿ, ಅದನ್ನು ನಾವು ನೋಡಿದ್ದೇವೆ, ಅವರು ಕೇಳಿದ್ದಾರೆ. ಅಷ್ಟೇ ನಾನು ಹೇಳ್ತೇನೆ. ಇವರಿಗೆ ನಮನವನ್ನು ಕಳಿಸ್ತೇನೆ.
ಅಮ್ಮನಿಗೆ ನುಡಿನಮನ ಸಲ್ಲಿಸಿದಂಥ ಪ್ರಭಾಕರ ರಾವ್ ಪೇಜಾವರ ಅವರಿಗೆ ವಂದನೆಗಳು. ಮುಂದಕ್ಕೆ
ಕಾಶಿ ವಿಶ್ವನಾಥನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳುತ್ತಾ ಲೀಲಕ್ಕನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಳಕಳದಲ್ಲಿ ಕಾಶಿ ವಿಶ್ವನಾಥೇಶ್ವರ ಯಕ್ಷಗಾನ ಮಂಡಳಿ, ಈ ತಳಕಳದ ಈ ಮಂಡಳಿಯನ್ನು ಹಲವು ವರ್ಷ ಭಾಗವತರಾಗಿ ಮುನ್ನಡೆಸಿದವರು ಲೀಲಕ್ಕನವರು. ಅರ್ವ ಮೇಳದಲ್ಲಿ ತನ್ನ ವೃತ್ತಿ ಜೀವನವನ್ನು ಪ್ರಾರಂಭಿಸಿ ಮತ್ತೆ ಬೇರೆ ಬೇರೆ ಮೇಳದಲ್ಲಿದ್ದಾಗ ಅರ್ವದಲ್ಲಿ ಮನೆ ಮಾಡಿಕೊಂಡಿದ್ದರು. ಬಳಿಕ ತಳಕಳದಲ್ಲಿ ತಳಕಳ ಕಾಶಿ ವಿಶ್ವನಾಥೇಶ್ವರ ಮೇಳದಲ್ಲಿ ಭಾಗವತರಾಗಿ ಸೇರಿಕೊಂಡು ಸುಮಾರು ಒಂದು ದಶಕ ಅಂದರೆ 10 ವರ್ಷಗಳ ಕಾಲ ಇಲ್ಲಿ ಭಾಗವತಿಕೆಯ ಮೂಲಕವಾಗಿ ಜನಮಾನಸವನ್ನು ರಂಜಿಸಿದಂತಹವರು ಲೀಲಕ್ಕ.
ಮತ್ತೆ ಇವರು ತರಗತಿಗಳನ್ನು ಮಾಡುವುದಕ್ಕೆ ಪ್ರಾರಂಭಿಸಿದರು. 1983ರಲ್ಲಿ ಹರಿನಾರಾಯಣ ಬೈಪಾಡಿತ್ತಾಯರನ್ನು ನಾವು ಮಂಗಳೂರಿಗೆ ಕರೆಸಿ ಯಕ್ಷಗಾನದ ಹಿಮ್ಮೇಳದ ತರಬೇತಿಯನ್ನು ನಾವು ಮಾಡಿಸಿದ್ದೇವೆ 2 ವರ್ಷ. ಅದರ ಆ ಬಳಿಕ ಲೀಲಕ್ಕ ಕೂಡ ಯಕ್ಷಗಾನದ ಭಾಗವತಿಕೆಯನ್ನು ಕಲಿಸುವಂತಹ ಒಂದು ಕ್ರಮವನ್ನು ಪ್ರಾರಂಭಿಸಿದರು. ವಾಗೀಶ್ವರಿ ಯಕ್ಷಗಾನ ಕಲಾವರ್ಗ ಸಂಘ ಮಹಾಮಾಯಿ ದೇವಸ್ಥಾನ, ಇಲ್ಲಿಗೆ ನಾವು ಬೈಪಾಡಿತ್ತಾಯರನ್ನು ಕರೆಸಿ ಅವರ ಮೂಲಕ ನಾವು ತರಗತಿಗಳನ್ನು ಮಾಡಿಸಿದೆವು. ಮತ್ತು ಲೀಲಕ್ಕನವರು ಭಾಗವತಿಕೆಯನ್ನು ಕಲಿಸುವುದಕ್ಕೆ ಪ್ರಾರಂಭಿಸಿದರು. ಧರ್ಮಸ್ಥಳ ಕೇಂದ್ರದಲ್ಲಿಯೂ ಆ ತರಗತಿಗಳನ್ನು ನಡೆಸ್ತಾ ಇದ್ದರು. ಹಲವು ಶಿಷ್ಯರನ್ನು ಅವರು ತಯಾರು ಮಾಡಿದರು. ಈಗ ಇಲ್ಲಿ ಶ್ರೀಶ ಯಕ್ಷಗಾನ ಕಲಾಮಂಡಳಿ ಅನ್ನುವಂತಹ ಒಂದು ಯಕ್ಷಗಾನ ಸಂಘ, ಮಕ್ಕಳ ಸಂಘ. ಈ ಮಕ್ಕಳ ಸಂಘದಲ್ಲಿ ಕೊರೋನಾದ ಸಂದರ್ಭದಲ್ಲಿ ಅದೆಷ್ಟೋ ಮಕ್ಕಳಿಗೆ ಉಚಿತವಾಗಿ ಲೀಲಕ್ಕ ಮತ್ತು ಹರಿನಾರಾಯಣ ದಂಪತಿಗಳು ಯಕ್ಷಗಾನದ ಹಿಮ್ಮೇಳದ ತರಬೇತಿಯನ್ನು ಮಾಡಿದರು. ಹಾಗಾಗಿ ಶ್ರೀಶ ಯಕ್ಷಗಾನ ಮಂಡಳಿಯಲ್ಲಿ ಹಿಮ್ಮೇಳಕ್ಕೆ ಅಥವಾ ಮುಮ್ಮೇಳಕ್ಕೆ ಬೇರೆ ಯಾರನ್ನು ಕರೆಸುವಂತಹ ಅಗತ್ಯ ಇಲ್ಲಂತಹ ಸ್ಥಿತಿಯನ್ನು ಮುಟ್ಟಿಸಿದ್ದು ಶ್ರೀಯುತ ಬೈಪಾಡಿತ್ತಾಯ ದಂಪತಿಗಳು. ಅದರಲ್ಲಿಯೂ ಲೀಲಕ್ಕನ ಭಾಗವತಿಕೆಯಲ್ಲಿ ಎಲ್ಲ ಮಕ್ಕಳಿಗೂ ಸಹ ಬಹಳಷ್ಟು ಒಂದು ಪ್ರೀತಿ ಮತ್ತು ವಿಶ್ವಾಸದಿಂದ ಅವರ ಜೊತೆಯಲ್ಲಿ ಆ ಭಾಗವತಿಕೆಯನ್ನು ಕಲಿತು ಮತ್ತು ಈಗ ವೇಷ ಮಾಡೋದರಲ್ಲಿಯೂ ಅವರು ಸಾಕಷ್ಟು ನಿರ್ದೇಶನಗಳನ್ನು ಕೊಡ್ತಿದ್ದವರು. ಅದೇ ರೀತಿ ಭಾಗವತಿಕೆ ಹಿಮ್ಮೇಳದಲ್ಲಿ ಅತ್ಯಂತ ಉತ್ತಮವಾದಂತಹ ನಿರ್ವಹಣೆಯನ್ನು ಮಾಡುವ ಮೂಲಕವಾಗಿ ಇಲ್ಲಿ ಸುತ್ತಲಿನ ಪರಿಸರದಲ್ಲಿ ಹೆಸರನ್ನು ಪಡೆಯುವುದರಲ್ಲಿ ಶ್ರೀಶ ಯಕ್ಷಗಾನ ಮಂಡಳಿ ಆ ಮಂಡಳಿಗೆ ಕಾರಣ ಆಗಿದ್ದಿದ್ರೆ ಅದಕ್ಕೆ ಬೈಪಾಡಿತ್ತಾಯ ದಂಪತಿಗಳು ಹಾಗೂ ಲೀಲಕ್ಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂತಹ ಲೀಲಕ್ಕನವರು ಇಂದು ನಮ್ಮನ್ನು ಅಗಲಿದ್ದಾರೆ. ಹೀಗೆ ಮಾತಾಡುವಾಗ ಕೆಲವರು ಹೇಳ್ತಿದ್ರು, ಅಷ್ಟು ಒಳ್ಳೆಯ ಮನಸ್ಸಿದ್ದವರಿಗೆ ಈ ರೀತಿಯಾದಂಥ ಕಷ್ಟ ಯಾಕೆ ಬಂತು ಅಂತ. ಸುಮಾರು ಅಕ್ಟೋಬರ್ನಲ್ಲಿ ಅವರು ಬಿದ್ದು ಅವರಿಗೆ ಸೊಂಟದ ಕೀಲಿನಲ್ಲಿ ಒಂದು ತೊಂದರೆ ಆಗುವುದರಿಂದಾಗಿ ಮಲಗಿದಲ್ಲಿ ಇದ್ದರು. ಯಾಕೆ ಕಷ್ಟ ಬಂತು ಅಂತ ಕೆಲವರು ಹೀಗೆ ಮಾತಾಡುವಾಗ ಹೇಳ್ತಿದ್ರು. ಆದರೆ ಕರ್ಮ ಎನ್ನುವಂಥದ್ದು ಜನ್ಮ ಜನ್ಮಾಂತರದ್ದು ಅಂತ ತಿಳಿದವರು ಹೇಳಿದರು. ಅಂತಹ ಪೂರ್ವಜನ್ಮದಲ್ಲಿ ಮಾಡಿದಂತಹ ಯಾವುದೋ ಕರ್ಮಕ್ಕೆ ಅನುಸಾರವಾಗಿ ಅವರಿಗೆ ಆ ರೀತಿಯಾದಂತಹ ಶಿಕ್ಷೆ ಸಿಕ್ಕಿರ್ಬೋದು, ನೋವು ಸಿಕ್ಕಿರ್ಬೋದು. ಆದರೆ ಆ ಎಲ್ಲ ಕರ್ಮಗಳನ್ನು ಈ ನೋವಿನ ಮೂಲಕವಾಗಿ ಮುಗಿಸಿಕೊಂಡು ಖಂಡಿತವಾಗಿಯೂ ಅವರು ಮೋಕ್ಷವನ್ನು ಪಡೆದಿದ್ದಾರೆ ಹೇಳುವುದರಲ್ಲಿ ಸಂಶಯ ಇಲ್ಲ. ಅಷ್ಟು ಪುಣ್ಯವನ್ನು ಸಂಪಾದಿಸಿದಂತಹ ಲೀಲಕ್ಕ ಸ್ವರ್ಗದ ಬಾಗಿಲಿನಲ್ಲಿ ಇದ್ದಾರೆ ಅಂತ ಹೇಳಿದರೆ ಖಂಡಿತ ಅದನ್ನು ತಪ್ಪು ಅಂತ ಹೇಳಲಿಕ್ಕಾಗಲಿಕ್ಕಿಲ್ಲ. ಅಂತಹ ಲೀಲಕ್ಕನವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ ಅಂತ ಕೇಳಿಕೊಳ್ತಾ ಇವತ್ತು ಅವಕಾಶವನ್ನು ಕೊಟ್ಟದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿನಿಂದ ವಿರಮಿಸುತ್ತಾನೆ. ಲೀಲಕ್ಕನವರಿಗೆ ಅವರ ಆತ್ಮಕ್ಕೆ ಸುಖ ಶಾಂತಿ ಸಿಗಲಿ.
ನುಡಿನಮನವನ್ನು ಸಲ್ಲಿಸಿದ ಶ್ರೀಯುತ ಸಂಜಯ್ ರಾವ್ ಅವರಿಗೆ ವಂದನೆಗಳು.